ಕಳರು ಮೃಗಮಾಂಸವನು ಮೆಲುತ ಮೆಲುತ ಮೆಲುತ್ತಲೇ ಎಲ್ಲರಿಗೂ ದೂತ ಎಲ್ಲರಿಗೂ ದೂತ ತನುವ ಶಮವನು ಕಳೆವೆ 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 ಎಂದೆನ್ನುತ್ತಾಗ ಬರಲು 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 ಕದಂಬವನದೆಡೆಗೆ ಕಳರು ಮೃಗಮಾಂಸವನು ಮೆಲುತ ಮೆಲುತ ಮೆಲುತ್ತಲೇ ಈ ಈ ಈ
ಅಬ್ಬಾ ಏ ತಮ್ಮ ಹೇಗಾಯ್ತು ಬೇಟೆ ಅದ್ಭುತ ಬೇಟೆ ಹೌದಲ್ವಾ ಏ ತಮ್ಮ ನೀನೊಂದು ದಿಕ್ಕನ್ನು ಹಿಡಿದು ಮುಂದುವರಿದವ ಏನು ತಿಂದೆ ನನಗಾಗಿ ಏನು ತಂದೆ ಹೇಳು ನನ್ನ ಮುಂದೆ ಓ
ಏ ಅಣ್ಣ ಭರ್ಜರಿ ಬೇಟೆ ಅದ್ಭುತ ಪರಮಾದ್ಭುತ ಆ. ಏನು ಆ. ಹ್ಮ್ ಆ. ಅಣ್ಣ ನಾನು ಹೋದಂತಹ ದಾರಿಯಲ್ಲಿ ಕಾಣಿಸಿತೊಂದು ಹರಿಣ ಓಡಿದೆ ಹೋದೆ ಹಿಡಿದೆ ಅದರ ಕೋಡನ್ನು ಗರನೆ ಗರಗರನೆ ಗರನೆ ಗರಗರನೆ ಗರನೆ ಗರಗರನೆ ತಿರುಗಿಸಿ ಒಂದೇ ಬೆಟ್ಟನೆಲ್ಲ ಕಪ್ಪಳಿಸಿದೆ ರುಂಡ ಬೇರೆ ಮುಂಡ ಬೇರೆ ನೆತ್ತರನ್ನು ಕುಡಿದೆ ಮಾಂಸವನ್ನು ತಿಂದೆ ಎಲುಬುಗಳನ್ನು
ಹ್ಮ್ ಹೌದೇ ಹ ಹ ಆ ಹ್ಮ್. ಹ ಹೌದೇ ಆ ಹ್ಮ್ ಆ ಆ
ಖಡಗಟ್ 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 ಖಡಗಟನ್ನು ಜಗಿದೆ ಶಬ್ದ ಹಾಗೆ ಬಂತು ಹೇಳತ್ತದು ಹಾಗೆ.
ಶಬ್ದ ಹಾಗೆ ಬಂತ ಹೌದಾ ಹೋ ಹಾಗೆ ಆ ಹ್ಮ್.
ಹೊಟ್ಟೆ ತುಂಬಲಿಲ್ಲ ಮುಂದಕ್ಕೆ ಮುಂದಕ್ಕೆ ಹೋದಾಗ ಕಾಣಿಸಿದ್ದು ಮೊಲಗಳ ಗುಂಪು ಒಂದನ್ನು ಬಿಡ್ಲಿಲ್ಲ ಎಲ್ಲವನ್ನು ಒಮ್ಮೆಗೆ ಗಬಕ್ಕ ಹೌದು ಒಂದೊಂದನ್ನೇ ಮತ್ತೆ ಓಡಬಾರ್ದಲ್ವಾ ಅದಕ್ಕಾಗಿ ತೆಗೆದೆ ಏಯ್ ಇಲ್ಲುಂಟು ಮೊಲ ನೀನು ಯಾವ್ದನ್ನು ನೋಡಿ ಅಣ್ಣ ಮೊಲವನ್ನು ತೆಗೆದೆ ನೆಲಕ್ಕೆ ಬಡಿದೆ ತೆಗೆದೆ ಬಡಿದೆ ತೆಗೆದೆ ಬಡಿದೆ ಎಲ್ಲ ಸತ್ತೇ ಹೋಯ್ತಣ್ಣ ತುಂಬ ಇತ್ತು ಒಮ್ಮೆಗೆ ಗುಂಪಾಗಿ ಹಿಡಿದದ್ದು ಆಮೇಲೆ ಓಡಬಾರ್ದಂತ ಹೊಡೆದದ್ದು ನೆಲಕ್ಕೆ ಅಣ್ಣ ಮೊಲದ ಮಾಂಸವೆಲ್ಲವೂ ಚೂರು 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 ಎಲ್ಲವನ್ನು ಒಂದುಗೂಡಿಸಿದೆ ದೊಡ್ಡದಾದಂತಹ ಮೊಲದ ಮಾಂಸದ ಮುದ್ದೆ ಒಮ್ಮೆಗೆ
ಏನು ಮಾಡಿದೆ ಆ. ಗಬಕ್ಕನೆ ಓಹೋ ಹ. ಹ. ಹೇಳಿ ನೋಲ ಅಲ್ಲಿ ಉಂಟು ನಾನು ಅಲ್ಲಿ ಹೋಯ್ತು ಅಂತ ಹಾ. ಹಾ. ಏ ತುಂಬ ಇತ್ತ ಅಂತಲ್ಲ ಓಹೋ ಆ ಹ್ಮ್. ಏನ ಮತ್ತೆ ತಿನ್ಲಿಕ್ಕೆ ಹೇಳು ಆಹಾ ಹಾ ಹ್ಮ್ ಆ ಏ, ಮತ್ತೆ ಅಷ್ಟು ದೊಡ್ಡ ಮುದ್ದೆ ಅಷ್ಟು ದೊಡ್ಡ ಮುದ್ದೆ ಎಲ್ಲಿಗೆ ಏಯ್, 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 ಏನಾಯ್ತಾ ಆ ಹೆಚ್ಚಾಯ್ತಾ ನಿನಗೆ ತಿಂದ ಮೇಲೆ ಗೊತ್ತಾಗುದು ಇವತ್ತೇ ಹೆಚ್ಚಾಯ್ತು ಅಂತ ಮತ್ತೆ ಸ್ವಲ್ಪ ತಿಂತೀಯಲ್ಲ ಒಮ್ಮೆ ತಿನ್ನುವಾಗ ನೀನು ಸ್ವಲ್ಪ ತಿನ್ನುತ್ತಿ
ಹ್ಮ್. ಔ. ತಿಂದದ್ದು ಹೆಚ್ಚಾಯ್ತು ಹೌದು. ತಿಂದ ಮೇಲೆ ಗೊತ್ತಾಗುವುದು ಯಾಕೆ ನಮಗೆ ತಿನ್ನುವಾಗ ಗೊತ್ತಾಗುವುದಿಲ್ಲ ಅದು ಕೆಲವು ಬಗೆ ಇದ್ರೆ ನಮ್ಮದು ಸ್ವಲ್ಪ ಹೆಚ್ಚಾಗಿ ಹೋಗುದು ಒಳಗೆ.
ಹೌದಲ್ವಾ?
ಅಣ್ಣ ಎಲ್ಲ ತಿಂದದ್ದೇ ತಿಂದದ್ದು ಹೊರಗೆ ಹೋಗ್ಲಿಕ್ಕೆ ಪ್ರಯತ್ನಿಸ್ತಾ ಉಂಟು ಹೊಟ್ಟೆಯಿಂದ ಸ್ವಲ್ಪ ಆದ್ರೂ ಹೊರಗೆ ಹಾಕಿದ್ನಾ ಆಹಾ!
ಆ ಹ್ಮ್ ಬಂತ ಇಲ್ಲ ಕಾಣುದಿಲ್ಲ ಹ್ಮ್ ಹ್ಮ್ ಹೌದು.
ಬಾಯಿಯಲ್ಲಿವರೆಗೆ ಬಂತು ಅದನ್ನು ಹಾಗೆ ನುಂಗಿದೆ ಹುಳಿ ಹುಳಿಯಾಗಿ ಒಳ್ಳೆಯದಿತ್ತು ಸತ್ವ ಜಾಸ್ತಿ ಆರೋಗ್ಯಕ್ಕೆ ಒಳ್ಳೆಯದು ನಷ್ಟವೂ ಆಗಬಾರದು ಅಣ್ಣ ನೀನು ಹೋದಂತಹ ದಾರಿಯಲ್ಲಿ ಏನನ್ನು ಕಂದೆ ಏನನ್ನು ತಿಂದೆ ಹೇಳು ನನ್ನ ಮುಂದೆ ಆ, ಆ.
ಒಳ್ಳೆ ಒಳ್ಳೇದದು ಆರೋಗ್ಯಕ್ಕೂ ಒಳ್ಳೇದು ನಷ್ಟವೂ ಆಗಬಾರ್ದು ಹೌದೌದು ಓಹೋ ಹ್ಮ್ ಹ್ಮ್ ನಾನೊಂದು ದಿಕ್ಕನ್ನು ಹಿಡಿದು ಮುಂದುವರಿದೆ ಮುಂದುವರಿಯುವಂತಹ ಸಂದರ್ಭದಲ್ಲಿ ತಮ್ಮ ಹಂದಿ ತಮ್ಮ ಹಂದಿ ತಮ್ಮ ಹಂದಿ
ಏಯ್ ಹಾಗಾದ್ರೆ ಇನ್ನು ಮುಂಡಾಸುರ ಅಂತ ಹೆಸರು ಬದಲಾಯಿಸು ನಾನು ಹಂದಿ ಅಸುರ ಅಂತ ಹೇಳು.
ಏ ಹಾಗಲ್ವೋ ಏ ನಿನ್ನನ್ನು ಹಂದಿ ಅಂತ ಹೇಳಿದ್ದ ಹಾಗಲ್ವೋ ತಮ್ಮ ಹಂದಿ ಹಂದಿಯೊಂದು ಗೋಚರಿಸಿತು ಬಿಡುವೇನೆ ಅದರ ಬಾಲಕ್ಕೆ ಕೈ ಕೊಟ್ಟೆ ತರ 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 ಎಳೆದ
ಮತ್ತೆ? ನಾನು ಹಂದಿ ಆದ್ರೆ ನೀನು ದೊಡ್ಡ ಹಂದಿ ಆ. ಏನು? ಆ. ಆ. ಏನು ಮಾಡಿದೆ ಆ. ಆ.
ನೆಲಕ್ಕೆ ಬಡಿದೆ ರಕ್ತ ಬೇರೆ ಮಾಂಸ ಬೇರೆ ಎಲುಬು ಬೇರೆ ಎಲ್ಲ ಬೇರೆ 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 ಮಾಡಿಟ್ಟೆ ಮತ್ತೆ ಅಲ್ಲಿಗೆ ಕಲಸಿದೆ ತಿನ್ನುವುದಕ್ಕೆ ಪ್ರಾರಂಭ ಮಾಡಿದೆ ಹೊಟ್ಟೆ ತುಂಬಿತು ನಿನ್ನ ನೆನಪಾಯ್ತು ಏನ
ಸರಿ. ಆ. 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 ಅಷ್ಟೇ ತಿನ್ಲಿಕ್ಕಿಲ್ವಾ ಆ. ಆಗಲಿ ಆ ಏ ಪಾಪಿ ಎಲ್ಲರಿಗೂ ಹೊಟ್ಟೆ ತುಂಬುವುದಕ್ಕಿಂತ ಮೊದಲು ನೆನಪಾಗುವುದುಂಟು ನಿನಗೆಲ್ಲ ಹೊಟ್ಟೆ ತುಂಬಿದ ಮೇಲೆ ನನ್ನ ನೆನಪ ನೆನಪಾದದ್ದು ಯಾವ ಕರ್ಮಕ್ಕೆ ಮತ್ತೆ ನೆನಪಾದದ್ದು ಆ.
ಹ. ಮೊದಲು ಗೊತ್ತೇ ಇಲ್ಲ ಏ ನಿನಗೇನಾದ್ರೂ ಕೊಡ್ಬೇಕಲ್ವಾ ನಿನಗೆ ತಲೆ ತಂದಿದ್ದೇನೆ ಹೌದೌದು ತಲೆ ತಿನ್ನಬೇಕಿದ್ರೆ ನೀನೆ ಮತ್ತೆ ಯಾರಿದ್ದಾರೆ
ಏನು ತಂದೆ ನನಗೆ ಆ ತಲೆ ಯಾಕೆ ಆ ಬಹುಶಃ ನಿನ್ನ ತಲೆ ತಿಂದದ್ದು ಹೆಚ್ಚಾಯ್ತು ನಾನು ಅದಕ್ಕೆ ಅಲ್ವಾ?
ಅದು ಕೂಡ ಅದೇ ಇದು ಕೂಡ ಅದೇ ಹ್ಮ್ ಹೌದೌದೌದು ಹೌದೌದೌದು ಹೇ, ಇಲ್ಲ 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 ಭರ್ಜರಿ ಬೇಟ ಅದ್ಭುತ ಬೇಟ ಏ ತಮ್ಮ ಏ ತಮ್ಮ ಏನಾಯ್ತಾ ಯಾರಿಗೆ ನಿನಗೆ ಇವತ್ತು
ಆ ತಲೆ ಮಾಂಸ ಅಂದ್ರೆ ಇಷ್ಟ ನನಗೆ ಅದಕ್ಕಾಗಿ ನೀನು ಪ್ರೀತಿಯಿಂದ ತಂದದ್ದು ಏನು ತಿಳಿಯುವುದಿಲ್ಲ ಅಂತ ಭಾವಿಸಿದ್ಯಾ ಆ, ಭರ್ಜರಿ ಬೇಟೆ ಅದ್ಭುತ ಬೇಟೆ ಅಮ್ಮ ಆ, ಆಯಾಸ ನನಗೆ ಆ. ಇವತ್ತು ಆಯಾಸ ಆದ್ರೂ ಆಯಾಸದಲ್ಲೊಂದು ಉಲ್ಲಾಸ ಉಂಟು ನನಗೆ ಆದ್ರೆ ಅದನ್ನು ತೋರಿಸಿಕೊಳ್ಳುವುದಿಲ್ಲ ನಾನು.
ಹೇ ಹೇ ಮುಖದಲ್ಲಿ ಉಲ್ಲಾಸ ಉಂಟು
ಮುಖದಲ್ಲಿ ಉಂಟು ದೇಹದಲ್ಲಿ ಆಯಾಸವಿರುವುದು ಇನ್ನೊಮ್ಮೆ ಬೇಟೆಯಾರ ಆಡ್ತೇನೆ ಆದ್ರೆ ಮನಸ್ಸು ಮಾಡುವ ಒಂದು ಪ್ರೇರಣೆ ನಮ್ಮ ಎದುರು ಇದ್ರೆ ಎಷ್ಟು ಬೇಟೆ ಆಡಿಯು ನಾವು ಆ, ಏನು?
ಇನ್ನೊಮ್ಮೆ ಬೇಟೆ ಇದ್ರೆ ನೀನು ಆಡ್ತಿ ಏ. ಏನೋ ಒಂದು ಬಿಂಟು ನಿನ್ನಲ್ಲಿ ಹೌದಲ್ವಾ ಏ ತಮ್ಮ ಆದ್ರೆ ಒಂದು ಆಯಾಸಕ್ಕೆ ಪರಿಹಾರ ಅಂತ ಬೇಕು ಒಂದು ಉಪಾಯ ಮಾಡ್ತೀಯ ನನಗೊಂದು ಉಪಕಾರ ಮಾಡ್ಬೋದ ಸ್ವಲ್ಪ ಗಾಳಿ ಹಾಕ್ಬೋದೇನೋ ಏನೋ
ಆ, ಬೇಕೇ ಬೇಕು ಏನು? ಏನಣ್ಣ ಏ ಅಣ್ಣ ನಿನಗೆ ಉಪಕಾರ ಮಾಡದಿದ್ರೆ ನಾನು ತಮ್ಮನಾಗಿ ಹುಟ್ಟಿ ಏನು ಪ್ರಯೋಜನ ಆದ್ರೆ ಏನು ಮಾಡೋಣ ಹೇಳು ಗಾಳಿ ಹಾಕಬಹುದೆಂಬ ಹಾಗೆ ನನಗೂ ಮನಸ್ಸುಂಟೆ ನನ್ನ ಮನಸ್ಸು ಕೇಳಿದ್ರು ನನ್ನ ಕೈ ಕೇಳುವುದಿಲ್ಲ ಕೈಯಲ್ಲಿ ಬಲವೇ ಇಲ್ಲ ಅಣ್ಣ ಅದಕ್ಕಾಗಿ ನೀನು ಗಾಳಿ ಹಾಕು ನಾನು ಮಲಗ್ತೇನೆ ನಾನು
ಹ್ಮ್ ಹೌದೌದು, ಗಾಳಿ ಹಾಕು ಗಾಳಿ ಹಾಕು. ಆ. ಏ. ಯಾರು ಏ ನಾನು ಎಷ್ಟು ದುಡಿದಿದ್ದೇನೆ ಗೊತ್ತುಂಟಾ ಮತ್ತೆ
ಎಷ್ಟು ಈಗಷ್ಟೇ ಹೇಳಿದ್ದಿ ನಾನೇ ಹೆಚ್ಚು ದುಡಿದದ್ದಂತ ಹಾಗಾಗಿ ನನಗೆ ನೀನು ಗಾಳಿ ಹಾಕಬೇಡ ಹಾ ಮತ್ತೆ?
ಏ ಹಾಗಲ್ಲ ಆಗಲ್ಲ ಇಲ್ಲಿ ಬಾ ಇಲ್ಲಿ ಬಾ ನನಗೂ ಆಯಾಸ ಆಗಿದೆ ಹಾಗಿದ್ರೆ ನಾನು ನಿನಗೆ ನೀನು ನನಗೆ ಗಾಳಿ ಹಾಕುದಲ್ಲ ಅಲ್ಲ ಆಯಾಸ ಮತ್ತು ಹೆಚ್ಚಾಗುತ್ತದೆ ನಮ್ಮ ಅಡಿಯಾಳಾಗಿದ್ದಾರೆ ದೇವತೆಗಳು ಏ ವಾಯುದೇವ ಮಾತಾಡಿದ್ರೆ ಜಾಗ್ರತೆ ಗಾಳಿ ಮಾತ್ರ ಹಾಕಬೇಕು ಹೌದಲ್ವಾ ಏ
ಹಾ. ಹಾ, ಆಯಾಸ. ಹಾ. ಹಾ. ಹಾಕಬೇಕು ಮತ್ತೆ ಹಾ. ಅದು ಹೌದು ಯಾರು ಹಾ. ಏಯ್ ವಾಯುದೇವ ಮಾತಾಡಿದ್ರೆ ಜಾಗ್ರತೆ ಸರಿ ಗಾಳಿ ಹಾಕ್ಬೇಕು ಹೇಗೆ ಹೀಗೆ ಹಾ ಇದು ತಗ್ಗು ಪ್ರದೇಶ ಎತ್ತರವಾದ ತುಹಿನಗಿರಿ ಹಾ.
ಇದು ತಗ್ಗು ಪ್ರದೇಶ ಇಲ್ಲಿ ಗಾಳಿ ಬರುವುದಿಲ್ಲ ಏರುವ.
ತಳುವದ ಸಮಯದಲ್ಲಿ ಕೇಯಿ.
ಕೇಳಿಸೆ ತಳುವದ ಸಮಯದಲ್ಲಿ ಕೇಳಿಸೆ ನಲವಿನು ಉಯ್ಯಾಲೆಯಲಿ ನಲವಿನು ಉಯ್ಯಾಲೆಯಲಿ ತಾ ಕುಳಿತು ತಾ ಕುಳಿತು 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 ದೇವಿಯು ಪಾಡುತ್ತಿಹ ಗಾಯನವ ಆಲಿಸುತ್ತ
ಏನಿದು ಏ, ಕೂತ್ಕೊಳ್ಳಿ. ಸುಮ್ಮನೆ ಕುಳಿ. ಸುಮ್ಮನೆ ಕುಳಿ ಯಾರು
ಗಾಯನವ ಆಲಿಸುತ್ತ ತಳುವದ ಸಮಯದಲ್ಲಿ ಕೇಳಿಸೆ ಆ
ಆಯ್ತಾ ಆ
ಆ
ಆ ಆ
ಆ ಆ ಆ
ಇಳಿದದ್ದು ನೋಡು
ಕೆಳಗೆ ಅವನಿಗೆ ಬಹಳಷ್ಟು ಸಮಯ ಆಯಿತು
ಚೆನ್ನಾಗಿ ಬೀಸು ಮಂದ ಮಂದವಾಗಿ ಬೀಸು ಬೇಗ ಬೀಸು ಸೇವಕರ್ತರಂದ್ರೆ ಹೀಗಿರ್ಬೇಕು ಸೇವೆಯಲ್ಲಿ ನಿಷ್ಠೆ ಬೇಕು ಭಕ್ತಿ ಬೇಕು ಪ್ರಾಮಾಣಿಕತೆ ಬೇಕು ನಮ್ಮ ಆಜ್ಞೆಯನ್ನು ಪಾಲಿಸಿದಂತಹ ವಾಯುದೇವ ಚೆನ್ನಾಗಿ ಬೀಸಿದ್ದಾನೆ.
ತಂಪಾಗಿ ಬೀಸು ವೇಗವಾಗಿ ಬೀಸು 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 ಹೀಗಿರ್ಬೇಕು ನಿಷ್ಠೆ ಬೇಕು ಭಕ್ತಿ ಬೇಕು ಅದಂತೂ ಬೇಕೇ ಬೇಕು ಆ. ತಂಪಾಗಿ ಬೀಸಿದ್ದಾನೆ.